ಬುಲ್ಡೋಸರ್ ನ್ಯಾಯ ಅನ್ನುವಂಥ ಘೋರ ಅನ್ಯಾಯ ಕೊನೆಗೊಳ್ಳೋದ? ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಚುನಾಯಿತ ಸರ್ಕಾರಗಳು ತಮಗ್ ತೋಚದ ಏನನ್ನೇ ಆದ್ರೂ ಮಾಡಬಹುದಾ? ಕಾರ್ಯಾಂಗ ತಾನೇ ಯಾಕೆ ತೀರ್ಪು ಕೊಡುವ ನ್ಯಾಯಾಂಗ ಆಗ್ತಾ ಇದೆ? ನೈಸರ್ಗಿಕ ನ್ಯಾಯದ ಎಲ್ಲಾ ತತ್ವಗಳು ಯಾಕೆ ಕಣ್ಮರೆ ಆಗ್ತಾ ಇವೆ? ಈ ಬುಲ್ಡೋಸರ್ಗಳ ದಾಳಿಯಿಂದ ನಾಶವಾಗಿ ಹೋದಂತಹ ಬದುಕುಗಳ ಕಥೆ ಏನು? ಎಷ್ಟೆಲ್ಲಾ ಬದುಕುಗಳು ಈ ಬುಲ್ಡೋಸರ್ಗಳ ನಿರ್ದಯೆಯಡಿ ಧ್ವಂಸಗೊಂಡಿವೆ. ಬುಲ್ಡೋಸರ್ ಧ್ವಂಸ ಮಾಡಿದ್ದು ಮನೆಗಳನ್ನ ಮಾತ್ರನಾ, ಅಥವಾ ನಮ್ಮ ಸಂವಿಧಾನದ ಮೇಲೆಯೂ ನಮ್ಮ ಜೀವನದ ಮೇಲೆಯೂ ದಾಳಿ ಮಾಡಿದೆಯಾ? ಬುಲ್ಡೋಸರ್ ಅನ್ಯಾಯದ ವಿರುದ್ಧ ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾತುಗಳ ಬಳಿಕ ಈ ಪ್ರಶ್ನೆಗಳೆದ್ದಿವೆ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ದೇಶದ ಜನಸಾಮಾನ್ಯರ ಬದುಕಿಗೆ ಸಂಬಂಧಿಸಿದಂತಹ ಇಂತಹ ಮಹತ್ವದ ಪ್ರಶ್ನೆಗಳನ್ನ ಕೇಳುವ, ವಾಸ್ತವವನ್ನ ಜನರ ಮುಂದಿಡುವಂತಹ ಕೆಲಸವನ್ನ ಹೆಚ್ಚಿನ ಮಾಧ್ಯಮಗಳು ಮಾಡೋದೇ ಇಲ್ಲ. ಈ ವಿಡಿಯೋವನ್ನ ಪೂರ್ಣ ನೋಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲಾ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ಸಂವಿಧಾನ ಇದೆ, ಸಂವಿಧಾನ ರೂಪಿಸಿದಂತಹ ಕಾನೂನುಗಳ ಆಳ್ವಿಕೆ ಇದೆ. ಈ ದೇಶದಲ್ಲಿ ಜನರು ತಮ್ಮ ಪ್ರತಿನಿಧಿಗಳನ್ನ ಆರಿಸ್ತಾರೆ. ಯಾವ ಪಕ್ಷವನ್ನ ಬಹುಮತದಿಂದ ಜನ ಗೆಲ್ಲಿಸ್ತಾರೋ ಅದು ಸರ್ಕಾರ ರಚನೆ ಮಾಡುತ್ತೆ. ಈ ರೀತಿ ಜನರಿಂದ ಚುನಾಯಿತವಾದಂತಹ ಸರ್ಕಾರದ ಕೆಲಸ ಜನರಿಗಾಗಿ ಸಂವಿಧಾನಬದ್ಧವಾಗಿ ನಡೆದುಕೊಳ್ಳೋದು ಅಥವಾ ಅಧಿಕಾರ ಸಿಕ್ಕಿರೋದನ್ನ, ಬಹುಮತ ದೊರೆತಿರೋದನ್ನ ತನಗೆ ಬೇಕಾದನ್ನ ಮಾಡೋದಕ್ಕೆ ದುರ್ಬಳಕೆ ಮಾಡ್ಕೊಳ್ಳೋದು. ಇದೆಲ್ಲದರ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಟಿಪ್ಪಣಿಯನ್ನ ಇಲ್ಲಿ ಗಮನಿಸಬೇಕಾಗಿದೆ. ಬಿಜೆಪಿ ಆಡಳಿತ ಇರುವಂತಹ ರಾಜ್ಯಗಳಲ್ಲಿನ ನಡವಳಿಕೆ ಎಂಥದ್ದು? 2014ರಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗ ಪ್ರಕರಣಗಳನ್ನ ಎದುರಿಸ್ತಾ ಇದ್ದಂಥ ನಾಯಕರಲ್ಲಿ ಯಾರು ಬಿಜೆಪಿಗೆ ಸೇರ್ಪಡೆಯಾಗಿದ್ರು ಅವ್ರ ವಿರುದ್ಧದ ಕೇಸ್ ವಾಪಸ್ ಪಡೆಯುವಂತ ನಿರ್ಧಾರವನ್ನ ಮಾಡಿತು. ಅದೇ ರೀತಿ ಉತ್ತರ ಪ್ರದೇಶದಲ್ಲಿ 2017ರಲ್ಲಿ ಆದಿತ್ಯನಾಥ್ ಸರ್ಕಾರ ರಚನೆ ಆದಾಗ್ಲೂ ಕೂಡ ಆಡಳಿತಾರೂಢ ಬಿಜೆಪಿಯನ್ನ ಸೇರ್ಕೊಂಡಂತಹ ನಾಯಕರ ವಿರುದ್ಧದ ಕೇಸುಗಳನ್ನ ವಾಪಸ್ ಪಡೀಲಾಯಿತು. ನ್ಯಾಯ ವಿಚಾರದಲ್ಲಿ ನ್ಯಾಯಾಂಗ ತೀರ್ಮಾನಿಸೋ ಮೊದಲೇ ಸರ್ಕಾರ ತಾನೇ ತೀರ್ಪು ಕೊಡುವಂತೆ ನಡೆದುಕೊಳ್ತಾ ಇರುವಂತಹ ಈ ರೀತಿ ಮಾತ್ರ ವಿಲಕ್ಷಣವಾಗಿದೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ನ್ಯಾಯ ಅನ್ನೋದು ಬಂತು. ಯಾರ ಮೇಲೆ ತಪ್ಪಿತಸ್ಥ ಅನ್ನುವಂಥ ಅನುಮಾನ ಇದೆಯೋ ಆತನ ಮನೆ ಮೇಲೆ ಬುಲ್ಡೋಸರ್ ನುಗ್ಗಿಸೋದು ಶುರುವಾಯ್ತು. ಆರೋಪಿ ಎನ್ನಲಾದವನ ಆರೋಪ ಸಾಬೀತಾಗೋ ಮೊದಲೇ, ಆತ ದೋಷಿ ಅಂತ ನ್ಯಾಯಾಲಯ ತೀರ್ಮಾನಿಸೋ ಮೊದಲೇ ಆತನ ಮನೆಯನ್ನ ಬುಲ್ಡೋಸರ್ ಮೂಲಕ ಕೆಡವು ಹಾಕುವಂತ ಈ ಒಂದು ಅನ್ಯಾಯ ಎಂಥದ್ದು? ತಪ್ಪು ಮಾಡಿದವರು ಮನೆಗಳನ್ನೇ ಕೆಡವಿ ಹಾಕುವಂತ ಈ UP ಸರ್ಕಾರದ ನಡೆಯ ಬಗ್ಗೆ ಸುಪ್ರೀಂ ಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ವ್ಯಕ್ತಿ ಆರೋಪಿ ಮಾತ್ರ ಅಲ್ಲ, ಅಪರಾಧಿ ಅಂತಾನೆ ಆದ್ರೂ ಕೂಡ ಆ ಕಾರಣಕ್ಕೆ ಯಾರಾದ್ರೂ ಮನೆಯನ್ನ ಹೇಗೆ ಕೆಡವೋದಿಕ್ ಸಾಧ್ಯ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಇನ್ನು ಮುಂದೆ ಹಾಗಾಗೋ ಹಾಗಿಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ನ್ಯಾಯಮೂರ್ತಿ BR Gavai ಹಾಗೂ ನ್ಯಾಯಮೂರ್ತಿ KV Viswanathan ಅವರಿದ್ದಂತಹ ಪೀಠ ಮನೆಗಳನ್ನ ಕೆಡವುವಲ್ಲಿ ನಿಯಮ ಉಲ್ಲಂಘನೆ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿತು. ಮೊದಲು ನೋಟಿಸ್ ನೀಡಬೇಕು, ಉತ್ತರ ಕೊಡೋದಕ್ಕೆ ಸಮಯ ನೀಡೋದು, ಕಾನೂನು ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ಕಾಲಾವಕಾಶ, ಬಳಿಕ ನೆಲಸಮ ಕಾರ್ಯ ನಡೆಸಬಹುದು ಅಂತ ನ್ಯಾಯಮೂರ್ತಿ ವಿಶ್ವನಾಥನ್ ಹೇಳಿದ್ರು. ಈ ಬಗ್ಗೆ ಸಲಹೆಗಳು ಬರಲಿ, ನಾವು ದೇಶಾದ್ಯಂತ ಅನ್ವಯ ಆಗುವಂತೆ ಮಾರ್ಗಸೂಚನೆ ಪ್ರಕಟಿಸ್ತೀವಿ ಅಂತ ತಿಳಿಸಿದ್ರು. ಆರೋಪಿಯಾಗಿದ್ದಾನೆ ಅನ್ನೋ ಕಾರಣಕ್ಕಷ್ಟೇ ಮನೆಯನ್ನ ನೆಲಸಮ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಆತ ಶಿಕ್ಷೆಗೆ ಒಳಗಾಗಿದ್ರು ಕೂಡ ನೆಲಸಮ ಮಾಡೋ ಹಾಗಿಲ್ಲ. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಹೇಳಿದ್ರು ಯಾವ ಬದಲಾವಣೆಯನ್ನು ಕಾಣ್ತಿಲ್ಲ ಅಂತ ನ್ಯಾಯಪೀಠ ಹೇಳಿದೆ. ಯಾವುದೇ ರಾಜ್ಯದಲ್ಲಿ ಚುನಾಯಿತ ಸರ್ಕಾರ ಯಾರ್ದೋ ಮನೆಯನ್ನ ನೆಲಸಮ ಮಾಡ್ಬಿಡೋ ಹಾಗಿಲ್ಲ. ಹಾಗಂತ ಅನಧಿಕೃತ ಕಟ್ಟಡಗಳನ್ನ ನಿರ್ಮಾಣ ಮಾಡೋರನ್ನ ಅಥವಾ ಅತಿಕ್ರಮಣಕಾರಿಗಳನ್ನ ಸುಪ್ರೀಂ ಕೋರ್ಟ್ ರಕ್ಷಣೆ ಮಾಡೋದಿಲ್ಲ ಅಂತ ಪೀಠ ಹೇಳ್ತು. ಈ ಸನ್ನಿವೇಶದ ಲಾಭವನ್ನ ಯಾರೂ ಪಡಿಬಾರ್ದು. ತಂದೆಗೆ ಪುಂಡಾಟಿಕೆಯ ಮಗ ಇರಬಹುದು, ಆದ್ರೆ ಈ ಕಾರಣಕ್ಕಾಗಿ ಮನೆಯನ್ನ ನೆಲಸಮ ಮಾಡಿದ್ರೆ ಅದು ಸರಿಯಾದಂಥ ಕ್ರಮ ಅಲ್ಲ ಅಂತ ವಿಶ್ವನಾಥನ್ ಹೇಳಿದ್ರು. ಬುಲ್ಡೋಸರ್ ಹಾಯಿಸಿ ಮನೆಗಳನ್ನೇ ನೆಲಸಮ ಮಾಡುವಂತ ಈ ರೀತಿ 2014ರ ನಂತರ ಕಾಣಿಸಿಕೊಳ್ತೊಡಗಿತು. ಇದು ಸರ್ಕಾರದ ತಾಕತ್ ಏನು ಅನ್ನೋದು ಗೊತ್ತಾಗ್ಲಿ ಅನ್ನುವಂಥ ಧೋರಣೆಯಿಂದ ಶುರುವಾದದ್ದಾಗಿತ್ತು. ಉತ್ತರ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಹರಿಯಾಣದಲ್ಲಿಯೂ ಕೂಡ, ಮಹಾರಾಷ್ಟ್ರದಲ್ಲೂ ಕೂಡ ಕಾಣಿಸ್ತು. ನಾವು ಜನತೆಯಿಂದ ಆಯ್ಕೆಯಾದವರು, ಹಾಗಾಗಿ ನಾವು ಏನ್ ಬೇಕಾದ್ರೂ ಮಾಡಬಲ್ಲು ಅನ್ನುವಂಥ ನಿಲುವು ಅಂಥ ದಾಳಿಯಲ್ಲಿ ಇತ್ತು. ಕೇಂದ್ರದಲ್ಲಿ ಕಾನೂನು ಮಂತ್ರಿಯಾಗಿದ್ದಂಥ ಕಿರಣ್ ರಿಜಿಜು ಅಂತೂ ನ್ಯಾಯಾಂಗದ ವಿಚಾರವಾಗಿಯೇ ಏನೇನೋ ಮಾತನಾಡೋ ಮಟ್ಟಕ್ಕೆ ಹೋಗಿದ್ರು. ಕಡೆಗೆ ಅವರು ಕಾನೂನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಾಯ್ತು. ಜನತೆ ತಮ್ಮನ್ನ ಆರಿಸಿದೆ ಅನ್ನೋ ಕಾರಣಕ್ಕಾಗಿನೇ ನಾವು ನ್ಯಾಯಾಂಗದ ಪಾತ್ರವನ್ನು ನಿರ್ವಹಿಸಬಹುದು, ಪೊಲೀಸರ ಪಾತ್ರವನ್ನು ನಿರ್ವಹಿಸಬಹುದು ಅನ್ನುವಂಥ ಮದ ತಲೆಗೇರಿದ ರೀತಿಯ ನಡವಳಿಕೆ ಅದಾಗಿತ್ತು ಅಂತ ಹೇಳ್ತಾರೆ ಖ್ಯಾತ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜಪೇಯಿ. ಯುಪಿಯಿಂದ ಮಧ್ಯಪ್ರದೇಶ, ರಾಜಸ್ಥಾನ ಸೇರಿದಂತೆ ಹಲವೆಡೆ ಇಂಥದ್ದೇ ಧೋರಣೆಯ ಪ್ರಭಾವ ಕಂಡುಬಂತು. ಇಂಥ ಕಾರ್ಯಾಚರಣೆಗಳು ಸರಿಯಲ್ಲ ಅಂತ ನ್ಯಾಯಾಲಯನೇ ಹೇಳಬೇಕಾಗಿ ಬಂತು. 2017ರ ನಂತರ ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶಗಳಲ್ಲೆಲ್ಲ ಕಂಡಂಥ ಈ ವಿದ್ಯಮಾನ ಹಲವಾರು ಕಟ್ಟಡಗಳ ನೆಲಸಮ ಕಾರಣ ಆಗಿದೆ. ಇವರ ಲೆಕ್ಕದಲ್ಲಿ ನ್ಯಾಯಕ್ಕಾಗಿ ಕಾಯುವಂಥ ಪ್ರಶ್ನೆನೇ ಇಲ್ಲ. ತಮಗ್ ಬೇಕಾದವರು ಅಲ್ಲ ಅನ್ನೋದು ಒಂದು ಕಂಡ್ರೆ ಸಾಕು, ಒಂದು ನೆಪವನ್ನ ಇಟ್ಕೊಂಡು ಉಳಿದ ಪ್ರಕ್ರಿಯೆ ಮುಗಿಸ್ ಹಾಕೋದಿಕ್ಕೆ ಸರ್ಕಾರ ತುದಿಗಾಲ ಮೇಲೆ ನಿಂತಿರತ್ತೆ. ಕಟ್ಟಡ ನೆಲಸಮ ಮಾಡಿಸಿದನ್ನೇ ತನ್ನ ದೊಡ್ಡ ಸಾಧನೆ ಅನ್ನೋ ಹಾಗೆ ಸರ್ಕಾರ ಬೀಗುತ್ತೆ. ಕಮಲ್ನಾಥ್ ಕಾಲದಲ್ಲೂ ಇಂಥದೊಂದು ಪ್ರಾಯೋಗಿಕ ಅನ್ನುವಂತೆ ನಡೀತು. ಆದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಕಾಲದಲ್ಲಿ ಮಾತ್ರ ಇದನ್ನ ಮಾಡೆಲ್ ಅನ್ನುವಂತೆ ಬಳಸೋದಿಕ್ಕೆ ಶುರುವಾಗಿತ್ತು. ಮಧ್ಯಪ್ರದೇಶದಲ್ಲಿ ಇಂಥ 1000 ಪ್ರಕರಣಗಳಾಗೋಗಿವೆ. ಉತ್ತರ ಪ್ರದೇಶದಲ್ಲಂತೂ 2000ಕ್ಕೆ ಹೆಚ್ಚು. ಒಂದೊಂದು ಕಡೆ ಅಂತೂ ಒಟ್ಟೊಟ್ಟಿಗೆ 10-12 ಮನೆಗಳನ್ನ ನೆಲಸಮಗೊಳಿಸಿ ಒಂದೇ ಸಲಕ್ಕೆ ಹಲವು ಕುಟುಂಬಗಳನ್ನ ಬೀದಿಗೆ ನಿಲ್ಲಿಸೋದು ಕೂಡ ನಡೆದಿದೆ. ಅಂತ ಎಲ್ಲಾ ಕ್ರಮಗಳ ಬಗ್ಗೆ ಕಡೆಗೆ ಸುಪ್ರೀಂ ಕೋರ್ಟ್ ಹೇಳ್ಬೇಕಾಗಿ ಬಂತು. ಸುಪ್ರೀಂ ಕೋರ್ಟ್ ಸಂವಿಧಾನವನ್ನು ವ್ಯಾಖ್ಯಾನಿಸುವಂತಹ ಒಂದು ಮಹತ್ವದ ಕೆಲಸವನ್ನ ಮಾಡುತ್ತೆ. ದೇಶದಲ್ಲಿ ಕಾನೂನಿನ ಆಳ್ವಿಕೆ ಇದ್ರೆ ಪೊಲೀಸರ ಕೆಲಸ ಏನು, ನ್ಯಾಯಾಂಗದ ಕೆಲಸ ಏನು, ಮುಖ್ಯಮಂತ್ರಿಯ ಕೆಲಸ ಏನು, ಇವೆಲ್ಲವೂ ಎಲ್ರಿಗೂ ಗೊತ್ತಿರಲೇಬೇಕಲ್ವಾ? ಎಲ್ಲರೂ ಪ್ರಮಾಣ ಮಾಡಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳ ಭಾಗವಾಗಿಯೇ ಈ ಬುಲ್ಡೋಸರ್ ಕಾರ್ಯಾಚರಣೆಗಳು ನಡೆಯುತ್ತವೆ. ಹಾಗಾದ್ರೆ ಚುನಾಯಿತ ಸರ್ಕಾರವೊಂದು ತನ್ನ ತಾಕತ್ತನ್ನು ತೋರಿಸೋದು ಕಾನೂನಾತ್ಮಕವಾಗಿ ನಡ್ಕೊಳ್ಳೋ ಮೂಲಕನೋ ಅಥವಾ ಕಾನೂನುಗಳನ್ನೇ ಉಲ್ಲಂಘಿಸಿ ತಾನೇ ಬೇಕಾದಂತೆ ಕಾನೂನನ್ನ ಮಾಡಿಕೊಂಡು ದರ್ಪ ಚಲಾಯಿಸೋ ಮೂಲಕನೋ, ಸಮುದಾಯ ಒಂದರ ಮೇಲೆ ಇನ್ನಿಲ್ಲದ ಒತ್ತಡವನ್ನು ಹಾಕಿ ಭಯಗೊಳಿಸಿ ಅದರಿಂದ ತನ್ನ ಸಾಂಪ್ರದಾಯಿಕ ಮತ ಬ್ಯಾಂಕ್ ಅನ್ನು ಒಲಿಸಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತಹ ತಂತ್ರನ ಇದು?
ಇತರರ ಮನೆ ಮೇಲೆ ಬುಲ್ಡೋಸರ್ ಹರಿಸುವಾಗ ಸಂಭ್ರಮ ಪಟ್ಟವರು ತಮ್ಮ ಮನೆ ಮುಂದೆ ಬುಲ್ಡೋಸರ್ ಬಂದು ನಿಂತಾಗ ಕಣ್ಣೀರು ಹಾಕುವಂಥ ವಿಡಿಯೋಗಳನ್ನ ನಾವೆಲ್ಲರೂ ಕಂಡಿದ್ದೀವಿ. ಸೇಡ್ ತೀರಿಸ್ಕೊಳ್ಳೋದನ್ನ ಯಾವತ್ತಿಗೂ ನ್ಯಾಯ ಅಂತ ಕರೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ರೀತಿಯ ವಿಚಾರಣೆ ನಡೆಯದೆ ಜನಗಳ ಮನೆಯ ಮೇಲೆ ಬುಲ್ಡೋಸರ್ ಹರಿಸಿಬಿಡೋದನ್ನ ನ್ಯಾಯ ಅಂತ ಕರೆಯೋದಿಕ್ಕೆ ಸಾಧ್ಯ ಇಲ್ಲ. ಅದು ಸೇಡ್ ಮಾತ್ರ ಅಂತ ಹೇಳ್ತಾರೆ ಹಿರಿಯ ಕಾನೂನು ತಜ್ಞ ಫೈಜಾನ್ ಮುಸ್ತಫಾ. ಈ ದೇಶದಲ್ಲಿ ಪೊಲೀಸ್ ವ್ಯವಸ್ಥೆಯ ಉದ್ದೇಶ, ನ್ಯಾಯಾಂಗದ ಪಾತ್ರ ಮತ್ತು ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ನ ಅಗತ್ಯ ಏನು? ಒಂದು ಸರ್ಕಾರ ಎಲ್ಲವನ್ನ ತಾನೇ ಮಾಡ್ತೀನಿ ಅಂತ ಹೊರಡುವಲ್ಲಿನ ನಡೆ ಬುಲ್ಡೋಸರ್ಗಿಂತಲೂ ಕೂಡ ಅಪಾಯಕಾರಿ ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.